ಲಭ್ಯವಾಗ್ತಾ ಇದೆ. ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಅಧಿಕೃತ ಮುದ್ರೆ, ಚುನಾವಣೆಯ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅಸ್ತು. ಕೇಂದ್ರ ಸರ್ಕಾರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಈ ಬಗ್ಗೆ ಮಸೂದೆಯನ್ನ ಮಂಡಿಸಲಾಗುತ್ತೆ. ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸಲು ಶಿಫಾರಸು ಮಾಡಲಾಗುತ್ತೆ. ಮೋದಿ ಸರ್ಕಾರದ ಪ್ರಸ್ತುತ ಅಧಿಕಾರಾವಧಿಯಲ್ಲೇ ಜಾರಿಗೆ ತರುವ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತಾ ಇದೆ. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆಯ ಸಚಿವ ಅಶ್ವಿನ್ ವೈಷ್ಣವ್ ಮಾಹಿತಿಯನ್ನ ನೀಡಿರುವಂತದ್ದು. ಎಸ್ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸಲು ಮುಂದಾಗಿದೆ. ಎಸ್ ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಅಧಿಕೃತ ಮುದ್ರೆಯನ್ನ ನೀಡಲಾಗ್ತಾ ಇದೆ. ಚುನಾವಣೆಯ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅಸ್ತು ಎಂದಿದೆ ಎಂಬುದಾಗಿ ಮಾಹಿತಿಗಳು ಸಿಗ್ತಾ ಇದೆ. ಎಸ್ ಕೇಂದ್ರ ಸರ್ಕಾರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಈ ಬಗ್ಗೆ ಮಸೂದೆಯನ್ನ ಮಂಡಿಸಲಾಗುತ್ತೆ. ಇನ್ನು ಸರ್ಕಾರದ ಪ್ರಸ್ತುತ ಅಧಿಕಾರಾವಧಿಯಲ್ಲೇ ಜಾರಿಗೆ ತರುವ ಸಾಧ್ಯತೆಗಳಿದೆ. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆಯ ಸಚಿವ ಅಶ್ವಿನ್ ವೈಷ್ಣವ್ ಮಾಹಿತಿಯನ್ನ ನೀಡಿದ್ದಾರೆ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸುವಂತಹ ಈ ಒಂದು ಒಂದು ರಾಷ್ಟ್ರ ಒಂದು ಚುನಾವಣೆ. ಎಸ್ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿಯ ರಚನೆಯಾಗುತ್ತೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸುವ ಈ ಒಂದು ಆ ವ್ಯವಸ್ಥೆ ಇದಾಗಿದೆ. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಮಾತನಾಡ್ಲಿಕ್ಕೆ ಕೆ ಆರ್ ಎಸ್ ಪಕ್ಷದ ಮಹೇಶ್ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಮಹೇಶ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನಮಸ್ಕಾರ ಎಲ್ಲರಿಗೂ.
ಎಸ್ ಹೇಳಿ.
ಇದ್ರ ಇದು ಆಗೋದು ತುಂಬಾ ಉತ್ತಮ,
ಹ್ಮ್
ಇದು ತುಂಬಾ ಉತ್ತಮ. ಆ, ಯಾಕೆ ಅಂದ್ರೆ ಸುಮಾರು ಟ್ಯಾಕ್ಸ್ ಪೇಯರ್ ಮನಿ ಎಷ್ಟೋ ಕೋಟ್ಯಾಂತರ ರೂಪಾಯಿ, ಒಂದ್ ನಿಮಿಷ, ಸಾರಿ, ಕೋಟ್ಯಾಂತರ ರೂಪಾಯಿ ಇದಾಗ್ತಾ ಪೋಲ್ ಆಗ್ತಾ ಇದೆ ಒಂದು.
ಸೆಕೆಂಡ್ ಬಂದು ಯಾವುದೇ ಒಂದು ಎಲೆಕ್ಷನ್ ಏನ್ ಆಗಿದ ತಕ್ಷಣ ಕೋಡ್ ಆಫ್ ಕಂಡಕ್ಟ್ ಅಂತ ತಗೊಂತಾರೆ. ಆಗ ಡೆವಲಪ್ಮೆಂಟ್ ಕೆಲಸ ಆಗಿರ್ಬೋದು ಮತ್ತು ಅಧಿಕಾರಿಗಳಾಗ್ಲಿ ಕೈಗೆ ಎಲೆಕ್ಷನ್ ಮೇಲೆ ದೂರ ಹಾಕಿ ಸಿಕ್ಕೋದೇ ಇಲ್ಲ. ಯಾವುದೇ ಅಧಿಕಾರಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಲ್ಲ ಪಂಚಾಯತ್ ರಾಜಲ್ಲಿ ಆಗಿರ್ಬೋದು, ಇಲ್ಲ ಕೃಷಿ ಇಲಾಖೆಯಲ್ಲಿ ಆಗಿರ್ಬೋದು, ಎಲ್ಲಾ ಕಚೇರಿಗಳಲ್ಲೂ ಯಾವುದೇ ಅಧಿಕಾರಿಗಳು ನಮ್ಗೆ ಕೈಗೆ ಸಿಗೋದಿಲ್ಲ. ರೈತರಿಗಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಯಾರಿಗೂ ಸಿಗೋದಿಲ್ಲ. ಅದು ಒಂದ್ ಎಲೆಕ್ಷನ್ ಅಲ್ಲಿ ಸುಮಾರು ಎರಡರಿಂದ ಮೂರು ತಿಂಗಳು ಅಧಿಕಾರಿಗಳು ಕೈಗೆ ಸಿಗೋದಿಲ್ಲ ಅಂದ್ರೆ ನಮ್ಗೆ ಎಷ್ಟು ಎಲೆಕ್ಷನ್ ಬರುತ್ತೆ? ಗ್ರಾಮ ಪಂಚಾಯತಿ ಬರುತ್ತೆ, ಟಿ ಪಿ ಜೆಡ್ ಬಿ ಬರುತ್ತೆ, ಆಮೇಲೆ ಲೋಕಲ್ ಬಾಡಿ ಏನು ಪಂಚಾಯತಿ ಪುರಸಭೆಗಳ ಎಲೆಕ್ಷನ್ ಬರುತ್ತೆ. ಅದು ಸಾಲದೆ M L A, M P election, M M L C elections, ಇಷ್ಟು ಎಲೆಕ್ಷನ್ ಗಳಿಗೆ ನಾವು ಸುಮಾರು ಈಗ ವರ್ಷಕ್ಕೆ ಮುನ್ನೂರ ಅರವತ್ತಾರು ದಿನ ಅಂದ್ರೆ ಐದು ವರ್ಷಕ್ಕೆ ಎಷ್ಟು ದಿನ ಹೋಗುತ್ತೆ, ಎಷ್ಟು ತಿಂಗಳಾನ್ಗಟ್ಲೆ ಇದಕ್ಕೆ ಎಲೆಕ್ಷನ್ ಇದಕ್ಕೇನಂತಾನೆ ಪವರ್ ಅದ್ರಲ್ಲೇ ಯೂಸ್ ಮಾಡುತ್ತೆ. ನಮ್ಮ ದುಡ್ಡು ಒಂದಕ್ಕೆ ನಾಲ್ಕಷ್ಟು ಪೋಲಾಗ್ತಾ ಇರೋದು ಎಲ್ಲಿ ಅಂದ್ರೆ ಈ ಎಲೆಕ್ಷನ್ಗಳಲ್ಲೇ. ಎಲೆಕ್ಷನ್ಗಳಲ್ಲಿ ಅಧಿಕಾರಿಗಳು ಕೈಗೆ ಸಿಗೋದಿಲ್ಲ ಹಾಗೂ ಯಾವುದೇ ಪ್ರತಿನಿಧಿಗಳು ಕೈಗೆ ಸಿಗೋದಿಲ್ಲ ಹೇಳ್ಬೋದು.
ಎಸ್, ಏನು ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಒಂದು ರೀತಿಯ ನೀವು ಬೆಂಬಲವನ್ನ ಸೂಚಿಸೋದಾಗಿ ನೀವು ಹೇಳಿದ್ರಿ. ಇದಕ್ಕೆ ಕಾಂಗ್ರೆಸ್ ಅವರು ಒಪ್ಪಿಗೆಯನ್ನ ಸೂಚಿಸ್ತಾರಾ ಮಹೇಶ್?
ಈಗ ಏನಂದ್ರೆ ಸರ್, ಈಗ ಇದ್ರಲ್ಲಿ ರಾಜಕೀಯ ಮಾಡಬಾರ್ದು, ನಮ್ಗೆ ಕೆಲಸಗಳಾಗ್ಬೇಕು ಅಲ್ವಾ?
ಹ್ಮ್
ಈಗ ಕೋಡ್ ಆಫ್ ಕಂಡಕ್ಟ್ ಒಂದ್ಸತಿ ಎಲೆಕ್ಷನ್ ಆಯ್ತು ಅಂದ್ರೆ ಸುಮಾರು ನಲವತ್ತೈದು ದಿವಸದಿಂದ ಎರಡ್ ತಿಂಗಳು, ಸುಮಾರು ಎರಡ್ ತಿಂಗಳಲ್ಲಿ ಅರವತ್ತು ದಿನ ವೇಸ್ಟ್ ಆಗುತ್ತೆ ಒಂದ್ ಎಲೆಕ್ಷನ್ಗೆ ಅರವತ್ತು ದಿನ.
ಹೌದು ಹ್ಮ್
ಆಗ ಡೆವಲಪ್ಮೆಂಟ್ ಕೆಲಸನೂ ಒಂದು ಆಗೋದಿಲ್ಲ ಒಂದು.
ಹೌದು
ಸೆಕೆಂಡ್, ಅಧಿಕಾರಿಗಳು ಯಾರಿಗೆ ನೀವು ಫೋನ್ ಮಾಡೋದಾಗ್ಲಿ ಕಚೇರಿಗಳಲ್ಲಿ ಹೋದಾಗ ಅಧಿಕಾರಿಗಳು ಎಲೆಕ್ಷನ್ ಬಿಸಿ ಎಲೆಕ್ಷನ್ ಬಿಸಿ ಅಂತ ಹೇಳ್ತಾರೆ ಹೊರತು ಸಾರ್ವಜನಿಕರ ಕೆಲಸ ಯಾವುದು ಆಗೋದಿಲ್ಲ. ಹಾಗಾಗಿ ಒಂದು ಕಡೆ ನಾವು ಕಟ್ಟಿರುವ ಟ್ಯಾಕ್ಸ್ ಮನಿ ಪೋಲಾಗ್ತಾ ಇರುತ್ತೆ ಎಲೆಕ್ಷನ್ ಗಳಿಗೆ ಕೋಟ್ಯಾಂತರ ರೂಪಾಯಿ. ಒಂದ್ T P H P election ಬಂತು, ಅದಕ್ಕೊಂದು ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ ಇರುತ್ತೆ ಸರ್ಕಾರದ ಹಣ. ಆಮೇಲೆ ಅಧಿಕಾರಿಗಳ ಕೈಗೆ ಸಿಗೋದಿಲ್ಲ. ಹಾಗಾಗಿ ಪ್ರತಿ ಒಂದು ಎಲೆಕ್ಷನ್ ಅಲ್ಲಿ M L A, M P, M L C ಎಲ್ಲದ್ರಲ್ಲೂ ಈ ಅಧಿಕಾರಿಗಳನ್ನ ಅದಕ್ಕೆ ಯೂಸ್ ಮಾಡ್ಕೊಳೋದ್ರಿಂದ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಕೆಲಸಗಳಾಗ್ಲಿ ಕಾಂಟ್ರಾಕ್ಟ್ ಕೆಲಸಗಳಾಗ್ಲಿ ಎಲ್ಲ ಒಂದು ಮೂಲೆಗೆ ಬೀಳ್ತವೆ. ಆ ಎಷ್ಟು ದಿನಗಳು ಈಗ ಒಂದು ಐದು ವರ್ಷಕ್ಕೆ ನಾಲ್ಕು ಎಲೆಕ್ಷನ್ಗಳು ಬಂತು ಅಂದ್ರೆ ಲೆಕ್ಕ ಹಾಕೊಳ್ಳಿ, ಮೂರ್ ಮೂರ್ ತಿಂಗಳು ಅಂದ್ರೆ ಕೂಡ ಆರು ಅಂತ ಒಂದು ವರ್ಷ ಅಲ್ಲೇ ಹೊಟ್ಟೋಯ್ತು.
ಹೌದು.
ನಿಮಗೆ ಒಂದು ವರ್ಷ ಯಾವ್ದೇ ಡೆವಲಪ್ಮೆಂಟ್ ಆಗೋದಿಲ್ಲ ಐದು ವರ್ಷದಲ್ಲಿ ಅಂದ್ರೆ ಇನ್ನಂತ ಡೆವಲಪ್ಮೆಂಟ್ ಇರ್ತದೆ. ಇದು ಉತ್ತಮವಾದ ಬಿಲ್ಲು, ಈ ಬಿಲ್ ಪಾಸ್ ಆಗ್ಬೇಕು ಅನ್ನೋದು ನನ್ನ ಕಡೆಯಿಂದ ಮತ್ತು ನನ್ನ ಕೆ ಆರ್ ಎಸ್ ಕಡೆಯಿಂದ ಇದನ್ನ ನಾನು ಬೆಂಬಲಿಸ್ತೀನಿ. ಆಗ್ಬೇಕಿದು, ಈ ಬಿಲ್ ಬರ್ಲೇಬೇಕು ಅನ್ನೋದು ನನ್ನ ಅನಿಸಿಕೆ.
ಎಸ್ ಮಹೇಶ್ ರೆಡ್ಡಿ, ಹೌದು, ನೀವು ಬೆಂಬಲವನ್ನ ಸೂಚಿಸ್ತಾ ಇದ್ದೀರಾ. ಹಾಗೆ ಇದರಿಂದ ಆಗುವ ಅನುಕೂಲಗಳನ್ನು ಕೂಡ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ. ಆದ್ರೆ ಏನು ಮೆಜಾರಿಟಿ ವಿನ್ಸ್ ಅಂತ ನಾವೇನ್ ಹೇಳ್ತೀವಿ, ಮೆಜಾರಿಟಿ ಇದ್ದಾಗೆ ನಮ್ಮ ಸಂವಿಧಾನ ಏನು ನಡೆಯುತ್ತೆ. ಆದ್ರಿಂದ ಎಲ್ಲಾ ಒಂದು ಪಕ್ಷದವರು ಮೆಜಾರಿಟಿಯನ್ನ ಕೊಡಬಹುದು ಅಂತ ನಿಮ್ಗೆ ಅನ್ಸುತ್ತಾ ಮಹೇಶ್?
ಸರ್, ಈಗ ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ಇವರೆಲ್ಲ ಯಾರೋ ರಾಜಕಾರಣ ಮಾಡ್ಕೊಂಡೋದ್ರು ಎಲ್ಲಾದ್ರಲ್ಲೂ ರಾಜಕಾರಣ ಮಾಡೋದಲ್ಲ. ಈಗ ರಾಜಕಾರಣಿಗಳು ಇದು ಡೈವರ್ಟ್ ಆಗ್ಬಾರ್ದು. ಅದಕ್ಕೋಸ್ಕರ ಒಂದು ಸಿಂಪಲ್ ಆಗಿ ಹೇಳ್ತೀನಿ, ಭ್ರಷ್ಟಾಚಾರ ಆಗ್ತಾ ಇದೆ ಅಂದ್ರೆ ಯಾವುದೇ ಪಕ್ಷಗಳು ಅದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ. ಇಂಥ ಯಾವ್ದೋ ಒಂದು ಬಿಲ್ಲು ಜನಗಳಿಗೆ ಉಪಯೋಗ ಆಗುವಂತ ಬಿಲ್ ಬರ್ತಾ ಇದೆ ಅಂದ್ರೆ ಇದಕ್ಕೆ ಬೇಕು ಅಂತ ಖಂಡಿಸ್ತಾರೆ, ಇದನ್ನೊಂದು ಹೋರಾಟಗಳಂತ ಮಾಡ್ತಾರೆ. ಹಾಗಾಗಿ ಇದು ಅಷ್ಟು ಉತ್ತಮ ಅಲ್ಲ. ಸಾರ್ವಜನಿಕರಿಗೆ ಒಳ್ಳೇದಾದಾಗಿದ್ರೆ ಇದನ್ನ ನಾವೆಲ್ಲ ವಿರೋಧ ಪಕ್ಷಗಳು, ನಾನು ನಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ, ಹಾಗಾಗಿ ಇದನ್ನ ನಾವು ಬೆಂಬಲಿಸ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಗಳಲ್ಲೇ ಒಂದು ಒತ್ತ ಏನು ಸಮಯನ್ನ ಹಾಳು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಯಾವುದೇ ಇದರಿಂದ ಲಾಭ ಇಲ್ಲ, ಸಾರ್ವಜನಿಕರಿಗೆ ಲಾಭ ಇಲ್ಲ, ರಾಜಕಾರಣಿಗಳ ಲಾಭ ಇರ್ಬೋದು ಸರ್.
ಹ್ಮ್
ಯಾಕಂದ್ರೆ ರಾಜಕಾರಣಿಗಳ ಲಾಭ ಅಂದ್ರೆ ಎಂ ಎಲ್ ಎಗ್ ಒಂದ್ ಎಷ್ಟ್ ದಿನ ಓಡಾಡ್ಬೋದು, ಅದ್ರಲ್ಲಿ ಗೆಲ್ಸ್ಕೊಳೋದಕ್ಕೆ ಅವ್ರು ಮುಂಚೂಣಿಯಲ್ಲಿ ಗೆಲ್ಬೋದು, ಇಲ್ಲ ಅಂತ ಹೇಳಿಲ್ಲ. ಹಾಗಾಗಿ ಒನ್ ನೇಷನ್ ಒನ್ ಎಲೆಕ್ಷನ್ ಆಗೋದು ತುಂಬಾ ಉತ್ತಮ. ಒಂದೇ ಸತಿ ಎಲೆಕ್ಷನ್ ಮುಗೀತದೆ. ಎಲೆಕ್ಷನ್ ಮುಗಿಯೋದ್ರಿಂದ ಈ ಕೋಡ್ ಆಫ್ ಕಂಡಕ್ಟ್ ಸುಮಾರು ಎರಡ್ ತಿಂಗಳು ಇಲ್ಲ ನಲ್ವತ್ತೈದು ದಿವಸ ಸಮಥಿಂಗ್ ಇರುತ್ತಲ್ಲ, ಅದ್ರಲ್ಲಿ ಮುಗ್ದು ಹೋಗುತ್ತೆ. ಇನ್ ಮಿಕ್ಕಿದ ದಿನ ಈಗ ನಾನು ಹೇಳ್ದೆ ಒಂದು ವರ್ಷ
ಹ್ಮ್
ವರ್ಷ ಎಲೆಕ್ಷನ್ ನಾವು ಇರೋದು ಐದು ವರ್ಷದಲ್ಲಿ ನಾಲ್ಕು ವರ್ಷ ದುಡಿಯಕ್ ಸಿಗುತ್ತೆ. ನಾಲ್ಕು ವರ್ಷದಲ್ಲಿ ಇವರು ಕೈಗೆ ಸಿಗೋದು, ಅದ್ರಲ್ಲಿ ಒಂದು ಅಸೆಂಬ್ಲಿಗೆ ಬರೋದು ತಮ್ಗೆಲ್ಲ ಗೊತ್ತಿದೆ, ಎಷ್ಟ್ ಜನ ಕುತ್ಕೊಂತ ಇದಾರೆ, ಸಾರ್ವಜನಿಕರು ನೋಡ್ತಾ ಇದಾರೆ, ಇವ್ರ ಬಂಡವಾಳ ಏನು ಅಂತ ಎಲ್ಲರಿಗೂ ಗೊತ್ತಿದೆ.
ಹೌದು
ಅದ್ರಲ್ಲಿ ಎಲೆಕ್ಷನ್ಗಳಿಗೆ ನೀವು ಒಂದು ವರ್ಷ ಕಳ್ಸ್ಕೊಂಡ್ರೆ ರಜೆಗಳು ಎಷ್ಟಿರ್ತವೆ, ಇದ್ರಲ್ಲಿ ಒಂದು ವರ್ಷ ಲೆಕ್ಕ ಹಾಕೊಂಡ್ರೆ ರಜೆಗಳು ಲೆಕ್ಕ ಹಾಕೊಂಡ್ರೆ ಒಂದೂವರೆ ವರ್ಷ ಹಾಳಾಯ್ತು.
ಹ್ಮ್
ಹಾಗಾಗಿ ದಯವಿಟ್ಟು ಇದು ಒಂದು ಒಳ್ಳೆ ಬಿಲ್ಲು, ಬಿಲ್ಲುಗಳನ್ನ ತೆರವಾಗ ಒಳ್ಳೆ ಬಿಲ್ಲ ಎಂತ ಬಿಲ್ ಅಂತ ನೋಡ್ಬಿಟ್ಟು ನಾವು ಬೆಂಬಲಿಸ್ಬೇಕಾಗ್ತದೆ. ಇದರಿಂದ ತಪ್ಪಿದ್ಯಾ ಒಪ್ಪಿದ್ಯಾ ಅನ್ನೋದು ನೋಡ್ಬೇಕಾಗ್ತದೆ. ಒಂದ್ ನೇಷನ್ ಒಂದ್ ಎಲೆಕ್ಷನ್ ಯಾರ್ಗುಳಿತು ಹಣ? ಸಾರ್ವಜನಿಕರು ಹಣ, ಸಾರ್ವಜನಿಕರಲ್ವಾ, ಸರ್ಕಾರ ಸಾರ್ವಜನಿಕರಲ್ವಾ?
ಹೌದು. ಹ್ಮ್ ಹ್ಮ್
ಹಾಗಾಗಿ ನಿಮ್ಮನ್ನ ಗೆಲ್ಲಿಸಿ ನಾವು ಈಗ ಅಲ್ಲಿ ವಿಧಾನಸೌಧಗಳಲ್ಲಿ ಮತ್ತು ಎಂ ಪಿ ಇದ್ರಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕುಳ್ಸೋದೇನಕ್ಕೆ ಒಳ್ಳೆ ಬಿಲ್ಗಳು ತಗೊಂಡ್ ಬನ್ನಿ ಸ್ವಾಮಿ ಅಂತ.
ಹೌದು.
ಇದ್ರಲ್ಲೂ ರಾಜಕಾರಣ ಮಾಡೋದು ಸರಿಯಲ್ಲ. ಒಳ್ಳೆ ಒಳ್ಳೆ ಬಿಲ್ ಬಂದಾಗ ಆ ಬಿಲ್ ಒಳ್ಳೇದು ಅಂತ ನಾವು ಅದ್ರ ಬಗ್ಗೆ ತಂಡ ಖಂಡತುಂಡವಾಗಿ ಹೇಳ್ಬೇಕಾಗ್ತದೆ.
ಎಸ್
ಈ ಇದ್ರಲ್ಲೂ ರಾಜಕಾರಣ ಮತ್ತು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ.
ಎಸ್ ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮಹೇಶ್. ಎಸ್ ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಗೆ ಕೊನೆಗೂ ಕೇಂದ್ರ ಸಚಿವ ಸಂಪುಟದ ಈಗ ಒಪ್ಪಿಗೆಯನ್ನ ಸೂಚಿಸಿರುವಂತದ್ದು.
Thank you.
ಕಳೆದ ತಿಂಗಳು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮಾಡಿದ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ದೇಶ ಒಂದು ಚುನಾವಣೆಯ ಕುರಿತು ಮಾತನಾಡಿದ್ರು. ಪದೇ ಪದೇ ಚುನಾವಣೆಗಳು ನಡೆಯೋದ್ರಿಂದ ದೇಶದ ಪ್ರಗತಿಗೆ ಅಡ್ಡಿಯಾಗುತ್ತದೆ ಎಂಬುದಾಗಿ ಪ್ರಧಾನಿ ಮೋದಿ ಹೇಳಿದ್ರು. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ರಚಿಸಲಾದ ಉನ್ನತ ಮಟ್ಟದ ಸಮಿತಿಯು ಈ ವರ್ಷದ ಮಾರ್ಚ್ನಲ್ಲಿ ಮೊದಲ ಹಂತವಾಗಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸಲು ಶಿಫಾರಸನ್ನ ಮಾಡಿದೆ.
ಇನ್ನು ಈ ವರದಿಯ ಪ್ರಕಾರ ಕೇಂದ್ರ ಸರ್ಕಾರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಈ ಬಗ್ಗೆ ಮಸೂದೆಯನ್ನ ತರಲಿದೆ. ಪ್ರಸ್ತುತ ಬಿಜೆಪಿಯ ನೇತೃತ್ವದ ಎನ್ಡಿಎ ಸರ್ಕಾರವು ತನ್ನ ಪ್ರಸ್ತುತ ಅಧಿಕಾರಾವಧಿಯಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಜಾರಿಗೆ ತರಲಿದೆ. ಪ್ರಧಾನಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ಮೂರನೇ ಅವಧಿಯ ನೂರು ದಿನಗಳನ್ನ ಪೂರೈಸಿದ ನಂತರ ಆಡಳಿತಾರೂಢವಾಗಿ ಮೈತ್ರಿಕೂಟದಲ್ಲಿನ ಒಗ್ಗಟ್ಟು ಉಳಿದ ಅವಧಿಯಲ್ಲೂ ಉಳಿಯುತ್ತದೆ ಎಂಬ ಮೂಲಗಳು ಕೂಡ ತಿಳಿಸ್ತಾ ಇರುವಂತದ್ದು. ಎಸ್, ಇನ್ನು ಇತ್ತೀಚೆಗಷ್ಟೇ ನಡೆದ ಲೋಕಸಭೆ ಚುನಾವಣೆಗೂ ಆ, ಲೋಕಸಭೆ ಚುನಾವಣೆಗೂ ಮುನ್ನ ಬಿಜೆಪಿ ಹೊರಡಿಸಿದ್ದ ಪ್ರಣಾಳಿಕೆಯಲ್ಲಿ ಒಂದು ದೇಶ ಒಂದು ಚುನಾವಣೆ ಎಂಬುದನ್ನ ಪ್ರಮುಖ ಭರವಸೆಯಾಗಿ ಸೇರಿಸಲಾಗಿತ್ತು. ದೇಶಾದ್ಯಂತ ಏಕಕಾಲಕ್ಕೆ ಚುನಾವಣೆಯನ್ನ ನಡೆಸುವ ತೀರ್ಮಾನದ ಬಗ್ಗೆ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನ್ ವೈಷ್ಣವ್ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಶ್ವಿನ್ ವೈಷ್ಣವ್, ದೇಶದಲ್ಲಿ ಎರಡು ಹಂತದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರಲಾಗುತ್ತೆ. ಒನ್ ನೇಷನ್ ಒನ್ ಎಲೆಕ್ಷನ್ ನಿಂದ ಅನೇಕ ಸಮಸ್ಯೆಗಳು ಪರಿಹಾರ ಆಗಲಿದೆ. ಇದು ನಮ್ಮ ದೇಶದ ಬೆಳವಣಿಗೆಗೂ ಕೂಡ ಸಹಕಾರಿಯಾಗಲಿದೆ. ಹೀಗಾಗಿ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನ ಸರ್ವಸಮ್ಮತಿಯಿಂದ ಜಾರಿಗೆ ತರುವ ವಿಶ್ವಾಸ ವ್ಯಕ್ತಪಡಿಸಿರುವಂತದ್ದು.
ಎಸ್, ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಅಧಿಕೃತ ಮುದ್ರೆ ಚುನಾವಣೆ ಈಗ ಮುದ್ರೆ ಸಿಕ್ಕಿರುವಂತದ್ದು. ಇನ್ನು ಚುನಾವಣೆಯ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅಸ್ತು ಎಂದಾಗಿದೆ ಎಂಬ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳನ್ನ ತಿಳಿದುಕೊಳ್ಳಲು ನಮ್ಮ ಜೊತೆಗೆ ಕಾಂಗ್ರೆಸ್ ವಕ್ತಾರ ಸುನೀಲ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಸುನೀಲ್,
ನಮಸ್ಕಾರ ಸರ್, ಹೇಳಿ ಸರ್.
ಸುನೀಲ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮ್ಗೆ?
ಹಾ, ಕೇಳಿಸ್ತಾ ಇದೆ ಸರ್. ನಮಸ್ಕಾರ ಸರ್. ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಸರ್. ನೀವು ಫ್ರೇಮ್ನ ಕರೆಕ್ಟ್ ಆಗಿ ಇಟ್ಕೊಳಕ್ಕಾಗತ್ತಾ? ನಿಮ್ಮ ಮುಖ ಸ್ಪಷ್ಟವಾಗಿ ನಂಗೆ ಕಾಣಿಸ್ತಾ ಇಲ್ಲ.
ಈಗ ಕರೆಕ್ಟ್ ಆಗಿದೆಯಾ? ಕಾಣಿಸ್ತಾ ಇದೆಯಾ?
ಎಸ್ ಸುನೀಲ್, ಇಲ್ಲಿ ಒಂದು ಏನು ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಈ ಒಂದು ಕಾಯ್ದೆನ ತರಲಾಗ್ತಾ ಇದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಒಂದ್ ಸೆಕೆಂಡ್. ನೋಡಿ, ನಾನು ಆಗ್ಲೇ ಹೇಳ್ದಂಗೆ ನಿನ್ನೆ ಕೂಡ ನಿಮ್ಮ ವಾಹಿನಿಲಿ ನಾನು ಇದು ಫೋನ್ ಕಾಲ್ ಮುಖಾಂತರ ಮಾತಾಡಿದೆ.
ಹ್ಮ್
ಒನ್ ನೇಷನ್ ಒನ್ ಚುನಾವಣೆ ಈಗ ಅನಗತ್ಯವಾದ ಮಾತು.
ಹ್ಮ್
ಇದು ದಡ್ಡತನದ ಪರಮಾವಧಿ ಆಗಿದೆ ಕೇಂದ್ರ ಸರ್ಕಾರದ್ದು.
ಹ್ಮ್
ಮಾಡೋದಕ್ಕೆ ಬೇಜಾನು ಕೆಲ್ಸಗಳಿದೆ, ಬೇಜಾನು ಕಾನೂನು ಹೋರಾಟಗಳು ಮಾಡೋದಿದೆ, ಆ ಜಾರಿ ತರೋದಿದೆ. ಆ ಇವತ್ತು ಬಡವ ಬಡವನ ತರನೇ ಸಾಯ್ತಾ ಇದ್ದಾನೆ, ಶ್ರೀಮಂತ ಶ್ರೀಮಂತನ ತರನೇ ಬೆಳೀತಾ ಇದ್ದಾನೆ.
ಹ್ಮ್
ಇದು ಫಸ್ಟ್ ಆಫ್ ಆಲ್ ಇವರು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಈ ತರ one day one nation one ಚುನಾವಣೆ ಎಲೆಕ್ಷನ್ ಇಂತೆಲ್ಲ ಸುಳ್ಳು ಹೇಳ್ಕೊಂಡು ಜನರನ್ನ ದಿಕ್ ತಪ್ಪಿಸ್ತಾ ಇವ್ರು ಯಾವ್ದು ತಂದಿರುವಂತ ಜಾರಿ ಸೆಂಟ್ರಲ್ ಗೌರ್ಮೆಂಟು ಇವತ್ತವರೆಗೂ ಯಾವುದೇ ಒಂದು ಕೂಡ ಜಾರಿಗೆ ಜಾರಿಗೆ ಬಂದಿಲ್ಲ, ಬರೋದು ಇಲ್ಲ.
ಓಕೆ ಹ್ಮ್
ಯಾಕಂದ್ರೆ ಇದು ಸುಮ್ಮನೆ ಟೈಮ್ ಪಾಸ್ಗೆ ಮಾಡುವಂಥದ್ದು. ಜನರ ಕಣ್ಣಿ ಕಣ್ಣಿ ಕಣ್ಣೀರು ಒರೆಸ್ತಾರೆ ಅವರು. ಜನರ ಹೆಣದ ಮೇಲೆ ಶವದ ಮೇಲೆ ಇವರು ಚಟ್ಟ ಕಟ್ತಾ ಇದ್ದಾರೆ ಓಪನ್ ಆಗಿ.
ಹ್ಮ್ ಹ್ಮ್
ಇದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅವೈಜ್ಞಾನಿಕ. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಎಲ್ರೂ ಈವನ್ ಇನ್ಕ್ಲೂಡಿಂಗ್ ಎಂ ಪಿಸ್ ಇಂದ ಹಿಡಿದು ಎಲ್ರೂ ಕೂಡ ಎಲ್ಲ ಒಡ್ತುಂಬ್ದವ್ರೆ. ಯಾರು ಬಡವ್ರ ಬಗ್ಗೆ ಚಿಂತೆ ಮಾಡುವಂಥದ್ದು ಇಲ್ಲ.
ಹ್ಮ್
ಯಾರು ಒಬ್ರು ಒಂದು ಒಳ್ಳೆಯ ಕಾರ್ಯಕ್ಕೆ ಅಸ್ತು ಅನ್ನೋದು ಇವತ್ತವರೆಗೂ ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿಲ್ಲ. ಒಂಬತ್ತು ವರ್ಷದ ಆಡಳಿಕೆ ನರೇಂದ್ರ ಮೋದಿ ಅವ್ರದ್ದು ಈಗ ಹತ್ತನೇ ವರ್ಷದ ಕಾಲಿಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವತ್ತಿನವರೆಗೂ ಒಂದು ತಾನು ಒಳ್ಳೇದ್ ಮಾಡಿದೀನಿ ಅಂತ ಒಬ್ಬ ಪ್ರಜೆ ನಿಂತ್ಕೊಂಡು ಹೇಳ್ಬಿಟ್ರೆ ಅದೇ ಅಷ್ಟೇ ಸಾಕಾಗಿದೆ.
ಹ್ಮ್ ಹ್ಮ್
ಮಣಿಪುರದ ಬಗ್ಗೆ ಮಾತಾಡ್ತಾ ಇಲ್ಲ, ಕೋವಿಡ್ ಹಗರಣದ ಬಗ್ಗೆ ಮಾತಾಡ್ತಾ ಇಲ್ಲ, ಎಲೆಕ್ಟ್ರಲ್ ಬಾಂಡ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಇವನ್ನೆಲ್ಲ ಫಸ್ಟ್ ಏನು ನಮ್ಮ ದೇಶಕ್ಕೆ ಪ್ರಜೆಗಳಿಗೆ ಏನ್ ಬೇಕೋ ಅದನ್ನೆಲ್ಲ ಫಸ್ಟ್ ಮಾಡಿ, ಆಮೇಲೆ ಒನ್ ನೇಷನ್ ಒನ್ ಎಲೆಕ್ಷನ್ ಅದನ್ನ ಮಾಡಿ. ಅದು ಬಿಟ್ಟು ಫಸ್ಟ್ ಬಡತನದ ಬಗ್ಗೆನೇ ಯೋಚನೆ ಮಾಡ್ತಾ ಇಲ್ಲ. ಏನೋ ನಂದು ಮಾತಾಡ್ತೀನಿ, ನಂದು ಒಂದು ಮಾತಿದೆ ಅನ್ನೋದನ್ನ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮಾತಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಹುದ್ದೆಗೆ ಬೆಲೆ ಇದೆ ವಿನಃ ಮೋದಿ ಅವರಿಗೆ ಯಾವುದೇ ರೀತಿ ಬೆಲೆ. ಎಲೆಕ್ಷನ್ ನೋಡಿರ್ಬೋದು, ಎಂ ಪಿ ಎಲೆಕ್ಷನ್ ಚುನಾವಣೆಯಲ್ಲಿ ನಮ್ಮ ಯು ಪಿ ಅವಿದ್ಯಾವಂತರು ಇವತ್ತು ಅವರಿಗೆ ವೋಟ್ ಕೊಡದೆ ಅವ್ರಿಗೆ ಒಂದು ತಿಳುವಳಿಕೆ ಎಷ್ಟು ಬಂದಿದೆ ಅಂದ್ರೆ ಅದು ಆ ಆ ಜನ ಎಷ್ಟು ನೋವು ಅವ್ರ ಸರ್ಕಾರದಿಂದ ಅನುಭವಿಸಿರ್ಬೇಕು. ಇದನ್ನೆಲ್ಲ ನಾವು ಪಾಯಿಂಟ್ ಔಟ್ ಮಾಡ್ಬೇಕಾಗತ್ತೆ. ಇದನ್ನ ಫಸ್ಟ್ ಆಫ್ ಆಲ್ ಹೇಳಿ ಸರ್.
ಸುನಿಲ್, ಏನಂದ್ರೆ ಈ ಒಂದು ಒಂದು ರಾಷ್ಟ್ರ ಒಂದು ಚುನಾವಣೆ ಒಂದ್ ವೇಳೆ ಏನಾದ್ರೂ ಜಾರಿಗೆ ಬಂದ್ರೆ ಕುದುರೆ ವ್ಯಾಪಾರ ಅಂತ ನಾವೇನ್ ಹೇಳ್ತೀವಿ, ಇದು ಕಡಿಮೆ ಆಗತ್ತೆ, ಸಂಪೂರ್ಣವಾಗಿ ನಶಿಸಿ ಹೋಗುತ್ತೆ ಎಂಬ ಮಾಹಿತಿಗಳು ಸಿಗ್ತಾ ಇದೆ. ಇದರಿಂದ ಒಂದು ಅಡ್ವಾಂಟೇಜ್ ಆಗುತ್ತೆ ಎಂಬುದಾಗಿ ತಿಳಿದು ಬರ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಖಂಡಿತವಾಗ್ಲೂ ಯಾವುದೇ ಕುದುರೆ ವ್ಯಾಪಾರ ನಡೆಸುವಂಥದ್ದು ಇಲ್ಲಿ ಸಾಧ್ಯವೇ ಇಲ್ಲ. ಈಗಲೂ ಅಷ್ಟೇ ಕುದುರೆ ವ್ಯಾಪಾರ ನಡೆಯುವಂಥದ್ದು ಇದು ನಡೆಯುತ್ತೆ ಅನ್ನೋದು ಬಹಳ ಸುಳ್ಳು. ಏನು ಅಂದ್ರೆ ಈ ಒನ್ ನೇಷನ್ ಒಂದ್ ಚುನಾವಣೆ ಇದು ಸುಮ್ಮನೆ ಒಂದು ಗಿಮಿಕ್, ಕಣ್ಣೊರ್ಸುವಂತ ಇದು. ಅದು ಬರೀ ಯೋಜನೆ ಆಗಿ ಉಳಿಯುತ್ತೆ ವಿನಃ ಯಾರಿಗೂ ಅಪ್ಲಿಕಬಲ್ ಆಗಲ್ಲ ಸರ್. ಅದು ಎಸ್ಪೆಷಲಿ ಈ ಬಿಜೆಪಿ ಗೌರ್ಮೆಂಟ್ ಇರೋದ್ರಿಂದ ಇದನ್ನ ಯಾರು ಅವರು ಸಹಿಸ್ಕೊಳ್ಳಲ್ಲ, ನೀಟಾಗಿ ಏನು ಮಾಡಲ್ಲ. ಎಲ್ಲ ಅವ್ರವ್ರ ಮೂಗ್ನೇರಕ್ಕೆ ಮಾತಾಡುವಂಥವ್ರು, ಅವ್ರವ್ರ ಇದಕ್ಕೆ ಹೊಟ್ಟೆಪಾಡಿಗೆ ಆಳ್ವಿಕೆ ಮಾಡ್ತಾ ಇದ್ರೆ ವಿನಃ ಜನರ ಕಷ್ಟ ಯಾರು ಕೇಳ್ತಾ ಇಲ್ಲ. ಈ ಒನ್ ನೇಷನ್ ಒಂದ್ ನನ್ನ ಪ್ರಕಾರ ಸರ್, ಒನ್ ನೇಷನ್ ಒಂದು ಒನ್ ಎಲೆಕ್ಷನ್ ಬರೋ ಅಷ್ಟರಲ್ಲಿ I N D A government form ಆಗಿರುತ್ತೆ ಸರ್, ಇದಂತೂ ಪಕ್ಕ.
ಬಟ್ ಅವರು ಒಂದು ಭರವಸೆಯನ್ನ ನೀಡ್ತಾ ಇದ್ದಾರೆ ಸುನಿಲ್, ಈಗಾಗ್ಲೇ ಏನು
ಎಲ್ಲಾ ಕಡೆ ಸರ್ ಭರವಸೆ. ಹೇಳಿ ಸರ್, ಹೇಳಿ ಸರ್.
ಈಗ ಒಂದು ಭರವಸೆಯನ್ನ ನೀಡ್ತಾ ಇದ್ದಾರೆ. ಏನು ನರೇಂದ್ರ ಮೋದಿ ಅವರಿದ್ದಾರೆ, ಈ ಒಂದು ಆಡಳಿತ ಕಾಲದಲ್ಲೇ ಈ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನ ಜಾರಿಗೆ ತರ್ತೇವೆ ಎಂಬುದಾಗಿ ಭರವಸೆಯನ್ನ ನೀಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸುನಿಲ್?
ಸರ್, ಒಂದು ಆರ್ಟಿಕಲ್ ಇದು ಜಮ್ಮು ಕಾಶ್ಮೀರದು ತಂದ್ರು. ಇವತ್ತವರೆಗೂ ಜಮ್ಮು ಕಾಶ್ಮೀರಲ್ಲಿ ಯಾವುದೇ ರೀತಿ ಗಲಾಟೆಗಳು ನಿಲ್ಲಕ್ ಸಾಧ್ಯವಾಗ್ತಾ ಇಲ್ಲ. ಇವ್ರು ಏನೇ ಮಾಡೋದು, ನೆಹರು ಸರಿಗಿಲ್ಲ, ಇವ್ರು ಸರಿಗಿಲ್ಲ ಅಂತ ಅವ್ರವ್ರು ಇವರೇ ಸರಿಗಿಲ್ದೆ ಇನ್ನೊಬ್ರ ಬಗ್ಗೆ ದೇಶಕ್ಕಾಗಿ ಪ್ರಾಣ ಕೊಟ್ಟವರು, ದೇಶಕ್ಕಾಗಿ ತ್ಯಾಗ ಮಾಡಿದವ್ರನ್ನ ಇವ್ರು ಸರಿಗಿಲ್ಲ ಅಂತಾರೆ. ಇವರು ಯಾವ ತರ ಒಂದ್ ನೇಷನ್ ಒಂದ್ ಚುನಾವಣೆ ಒಂದ್ ಎಲೆಕ್ಷನ್ ನಡೆಸಕ್ಕೆ ಸಾಧ್ಯ ಸರ್? ಇದು ಪೂರ್ಣನ ಕನಸು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇಲ್ಲ ಸುನಿಲ್, ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡೋದ್ರಿಂದ ಸಾಕಷ್ಟು ಹಣವನ್ನ ಉಳಿಸಬಹುದು, ಸಾಕಷ್ಟು ಕೆಲಸಗಳನ್ನ ನಾವು ಉಳಿಸಬಹುದು. ಇದರಿಂದ ಈ ಒಂದು ಎಲೆಕ್ಷನ್ಗೆ ಏನು ಹಣವನ್ನ ಖರ್ಚು ಮಾಡ್ಲಾಗ್ತಾ ಇತ್ತು ಅದನ್ನ ಬೇರೆ ಡೆವಲಪ್ಮೆಂಟ್ಗಳಿಗೆ ನಾವು ಉಪಯೋಗಿಸ್ಕೊಳ್ಬಹುದು ಎಂಬ ಒಂದು ಆ ಉದ್ದೇಶದಿಂದ ಒನ್ ನೇಷನ್ ಒನ್ ಎಲೆಕ್ಷನ್ ನ ಶುರು ಮಾಡ್ತಾ ಇದ್ದೇವೆ ಎಂಬುದಾಗಿ ಅವರು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಜವಾಗ್ಲೂ ಇದು ವರ್ಕ್ ಆಗತ್ತಾ?
ಸರ್, ಖಂಡಿತವಾಗ್ಲೂ ಇದು ಫೇಲ್ಯೂರ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಸರ್.
ಓಕೆ.
ಯಾಕಂದ್ರೆ ನಮ್ಮ ದೇಶದಲ್ಲಿ ಚುನಾವಣೆ ಅಂತ ಬಂದಾಗ ಇವತ್ತಿನ ದಿನದಲ್ಲಿ ಹಣ ಬಲನೂ ಇರಬೇಕು, ಹೆಸರು ಬಲನೂ ಇರಬೇಕು, ಎಲ್ಲಾ ತರನು ಇದ್ರೇನೆ ಫೈಟ್ ಮಾಡಿ ಚುನಾವಣೆ ಗೆಲ್ಲಕ್ಕಾಗ ಸಾಧ್ಯ ಸರ್.
ಹ್ಮ್
ಇದಂತೂ ಹಾನೆಸ್ಟಿಯಾಗಿ ಹೇಳ್ಬೋದು. ಬಟ್ ಏನು ಅಂದ್ರೆ ಇದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಮಾಡಿ ಅದು ನೆಪ ಮಾತ್ರಕ್ಕೆ ಅಂತ ಅನಿಸ್ತಾರೆ ಸರ್. ಖಂಡಿತವಾಗ್ಲೂ ಇದು ಸಕ್ಸಸ್ ಆಗುತ್ತೆ ಅಂತ ನನಗೆ ಎಳ್ಳಷ್ಟು ನಂಬಿಕೆ ಇಲ್ಲ ಸರ್.
ಎಸ್ ಸುನಿಲ್, ಇನ್ನೇನು ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು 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 ರಾಷ್ಟ್ರ ಒಂದು ಚುನಾವಣೆಯನ್ನ ಅಧಿಕೃತವಾಗಿ ನಾವು ತರ್ತೇವೆ, ಜಾರಿಗೆ ತರ್ತೇವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ಏನಂತ ವ್ಯಕ್ತಪಡಿಸಬಹುದು? ಇದಕ್ಕೆ ಕಾಂಗ್ರೆಸ್ ಬೆಂಬಲವನ್ನ ನೀಡಬಹುದಾ?
ಖಂಡಿತವಾಗ್ಲೂ ಇದಕ್ಕೆ ಕಾಂಗ್ರೆಸ್ ಬೆಂಬಲವನ್ನು ನೀಡುತ್ತಾ ಬಿಡುತ್ತಾ ಅದು ಮುಂದಿನ ವಿಚಾರ. ಆದ್ರೆ ಖಂಡಿತವಾಗ್ಲೂ ನಮ್ಮ ಪ್ರಕಾರ ಇವರು ಒನ್ ನೇಷನ್ ಒನ್ ಚುನಾವಣೆ ನಡೆಯೋಷ್ಟರಲ್ಲೇ, ಇವ್ರು ತರ್ಸೋ ಅಷ್ಟರಲ್ಲೇ ಇವರೇ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಬಿದ್ದೋಗಿ ನಮ್ಮ I N D A ಬರುತ್ತೆ. ಖಂಡಿತವಾಗ್ಲೂ ಇದು ಮುಂದಿನ ಸು ದಿಕ್ಸೂಚಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದರೆ ಇವರು ಇನ್ ಇದೇ ತರ ಬಡವರು ಗಮನಿಸದೆ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಏನ್ ಮಾಡ್ಬೇಕು ಮಾಡದೆ ತಾರತಮ್ಯ ನೋಡಿ ಬಜೆಟ್ ಬಿಡೋದು, ಅನುದಾನ ಕೊಡೋದು, ಈ ಇದನ್ನೆಲ್ಲ ಏನೇ ಹೋದ್ರು ಸುಪ್ರೀಂ ಕೋರ್ಟ್ ಅಲ್ಲಿ ಫೈಟ್ ಮಾಡ್ಕೊಂಡು ತಗೋಬೇಕು. ಈ ತರ ನಮ್ಮ ಕರ್ನಾಟಕಕ್ಕಂತೂ ಮಲ್ತಾ ಇದ್ದವನ್ನೇ ಹೆವಿ ತೋರಿಸಿದ್ದಾರೆ, ತಮ್ಮ ಮೀಡಿಯಾದಲ್ಲೂ ಗೊತ್ತಿದೆ ಅದು.
ಹ್ಮ್ ಹ್ಮ್
ಆದರೆ ಇವತ್ತು ಇವತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಖಂಡಿತವಾಗ್ಲೂ ಅಟರ್ ಫ್ಲಾಪ್ ಆಗುತ್ತೆ ಅನ್ನೋಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸುನಿಲ್. S, ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಅಧಿಕೃತ ಮುದ್ರೆ ಸಿಕ್ಕಾಗಿದೆ.
Thank you sir.
ಚುನಾವಣೆಯ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅಸ್ತು ಎಂದಾಗಿದೆ. ಕೇಂದ್ರ ಸರ್ಕಾರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಈ ಬಗ್ಗೆ ಮಸೂದೆಯನ್ನ ಆ, ಜಾರಿಗೆ ತರುತ್ತೆ. ಏಕಕಾಲದಲ್ಲಿ ಚುನಾವಣೆ ನಡೆಸಲು ಶಿಫಾರಸು ಮಾಡಲಾಗುತ್ತೆ. ಮೋದಿ ಸರ್ಕಾರದ ಪ್ರಸ್ತುತ ಅಧಿಕಾರಾವಧಿಯಲ್ಲೇ ಜಾರಿಗೆ ಕೂಡ ತರ್ತೇವೆ ಎಂಬುದಾಗಿ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನ್ ವೈಷ್ಣವ್ ಮಾಹಿತಿಯನ್ನ ನೀಡಿರುವಂತದ್ದು. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯನ್ನ ನಡೆಸಲಾಗುತ್ತೆ ಎಂಬ ಮಾಹಿತಿಗಳು ಕೂಡ ಸಿಗ್ತಾ ಇದೆ.
ಎಸ್, ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಅಧಿಕೃತ ಮುದ್ರೆ ಚುನಾವಣೆ ಈಗ ಸಿಕ್ಕಾಗಿದೆ. ಚುನಾವಣೆಯ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅಸ್ತು ಎನ್ನಲಾಗ್ತಾ ಇದೆ ಎಂಬ ಮಾಹಿತಿಗಳು ಸಿಗ್ತಾ ಇದೆ. ಎಸ್, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳಲಿಕ್ಕೆ ನಮ್ ಜೊತೆಗೆ ಚಿಂತಕರಾದಂತಹ ಭರತ್ ಗೌಡ ಅವರು ನಮ್ ಜೊತೆಗಿದ್ದಾರೆ. ಎಸ್ ಭರತ್ ಗೌಡ, ಏನಿದೆ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಆ, ನೋಡಿ, ಆ, ನಮಸ್ಕಾರ ಅಮಿತ್ ಅವರೇ.
ಎಸ್, ಹೇಳಿ. ನಮಸ್ಕಾರ.
ಇಷ್ಟವರೆಗೂ ಸುನಿಲ್ ಅವ್ರು ಮಾತಾಡಿದ್ದನ್ನ ಕೂಲಂಕುಷವಾಗಿ ನಾನು ಕೇಳಿಸ್ಕೊಂಡು ಕೂತಿದ್ದೆ.
ಹ್ಮ್
ಆ ಏನು ಈಗ ನಮ್ಮ ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಇವತ್ತು ನಿಶ್ಚಯ ಮಾಡಿದೆ. ಇದು ನಿಜವಾಗ್ಲೂ ನೀಡ್ ಆಫ್ the hour. ಇದನ್ನ ಮೊದಲಿಗೆ ಯೋಚನೆ ಮಾಡಿದ್ದು ನಮ್ಮೆಲ್ಲರ ನೆಚ್ಚಿನ ರಾಷ್ಟ್ರಪತಿಗಳಾದಂತ doctor A P J Abdul Kalam ಅವರು.
ಹ್ಮ್
ಇದ್ರ ಬಗ್ಗೆ ಆ, ಆಗ್ಲೇ ಒಂದ್ ಬಾರಿ ಅವ್ರು ರಾಷ್ಟ್ರಪತಿಗಳಾಗಿರ್ಬೇಕಾದ್ರೇನೆ ಇದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಒಂದು ಸಲಹೆಯನ್ನ ಕೊಟ್ಟಿದ್ರು.
ಹ್ಮ್
ಇದರಿಂದ ಏನಾಗ್ತದೆ, ಒಂದು ಆ ದೇಶದಲ್ಲಿ ಚುನಾವಣೆ ನಡೆಸೋದು ಅಂದ್ರೆ ಆ ಪ್ರಕ್ರಿಯೆನೇ ತುಂಬಾ ದೊಡ್ಡ ವೆಚ್ಚದ ಪ್ರಕ್ರಿಯೆ.
ಹೌದು.
ಅದಕ್ಕೆ ಬೇಕಾದಂತ ಸವಲತ್ತನ್ನ ಒದಗಿಸೋ.
ಎಸ್, ತಾಂತ್ರಿಕ ದೋಷದಿಂದ ಭರತ್ ಗೌಡ ಅವರು ಕಟ್ಟಾಗಿದ್ದಾರೆ. ಎಸ್, ನಾವು ಆದಷ್ಟು ಬೇಗ ಮತ್ತೆ ಅವರನ್ನ ಸಂಪರ್ಕಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಿದ್ದೇವೆ.
ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಗೆ ಕೊನೆಗೂ ಕೇಂದ್ರ ಸಚಿವ ಸಂಪುಟದ ಒಪ್ಪಿಗೆ ಸೂಚಿಸಿದೆ. ಕಳೆದ ತಿಂಗಳು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮಾಡಿದ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ದೇಶ ಒಂದು ಚುನಾವಣೆಯ ಕುರಿತು ಮಾತನಾಡಿದ್ರು. ಪದೇ ಪದೇ ಚುನಾವಣೆಗಳು ನಡೆಯೋದ್ರಿಂದ ದೇಶದ ಪ್ರಗತಿಗೆ ಅಡ್ಡಿಯಾಗುತ್ತದೆ ಎಂಬುದಾಗಿ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ರಚಿಸಲಾದ ಉನ್ನತ ಮಟ್ಟದ ಸಮಿತಿಯು ಈ ವರ್ಷದ ಮಾರ್ಚ್ನಲ್ಲಿ ಮೊದಲ ಹಂತವಾಗಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆಸಲು ಶಿಫಾರಸನ್ನ ಮಾಡಿತ್ತು. ವರದಿಯ ಪ್ರಕಾರ ಕೇಂದ್ರ ಸರ್ಕಾರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಈ ಬಗ್ಗೆ ಮಸೂದೆಯನ್ನ ತರಲಿದೆ. ಪ್ರಸ್ತುತ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರವು ತನ್ನ ಪ್ರಸ್ತುತ ಅಧಿಕಾರಾವಧಿಯಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಜಾರಿಗೆ ತರಲಿದೆ. ಪ್ರಧಾನಿ ಮೋದಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ಮೂರನೇ ಅವಧಿಯ ನೂರು ದಿನಗಳನ್ನ ಪೂರೈಸಿದ ನಂತರ ಆಡಳಿತಾರೂಢ ಮೈತ್ರಿಕೂಟದಲ್ಲಿನ ಒಗ್ಗಟ್ಟು ಉಳಿದ ಅವಧಿಯಲ್ಲೂ ಉಳಿಯುತ್ತದೆ ಎಂಬುದಾಗಿ ಮೂಲಗಳು ತಿಳಿಸಿವೆ. ಇತ್ತೀಚೆಗೆ ಅಷ್ಟೇ ನಡೆದ ಲೋಕಸಭೆ ಚುನಾವಣೆಗೂ ಮುನ್ನ ಬಿಜೆಪಿ ಹೊರಡಿಸಿದ್ದ ಪ್ರಣಾಳಿಕೆಯಲ್ಲಿ ಒಂದು ದೇಶ ಒಂದು ಚುನಾವಣೆ ಎಂಬುದನ್ನ ಪ್ರಮುಖ ಭರವಸೆಯಾಗಿ ಸೇರಿಸಲಾಗಿತ್ತು. ದೇಶಾದ್ಯಂತ ಏಕಕಾಲಕ್ಕೆ ಚುನಾವಣೆ ನಡೆಸುವ ತೀರ್ಮಾನದ ಬಗ್ಗೆ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನ್ ವೈಷ್ಣವ್ ಮಾಹಿತಿಯನ್ನ ನೀಡಿದ್ದಾರೆ.